ರೀ, ಯಾರ್ರೀ ಇದ್? ಜಿ ಎಫ್ ಅಂದ್ರ ಯಾರ? ನಿಮ್ಗ್ ಕಾಲ್ ಮಾಡಾಕತ್ತಾರಲ್ಲ.
ಜಿ ಎಫ್?
ಹ್ಮ್.
ಏ, ನಮ್ ದೋಸ್ತ ಗಣೇಶ ಅವ, ಕೊಡಿಲ್ಲ.
G for Ganesh okay, F for ಏನ?
ಏನ್ ಹುಚ್ಚದಿ ನೀನು? ಎ ಬಿ ಸಿ ಡಿ ಕಲ್ತಿಲ್ಲ ನನ್ನ ಸಾಲ್ಯಾಗ? F for
O, ಪೈನಾಪಲ್.
ಹಾ, ಭಾಷೆನೇ ಅದೀನಿ. ಹಲೋ ಗಣೇಶ, ಹಾ, ಇಲ್ಲೇನು ಕೇಳವಲ್ತೀರ, ಹೊರಗೆ ಬರ್ತಾನ.
ರೀ.
ರೀ, ನಾ ಅಕಸ್ಮಾತ್ ಸತ್ರ ಲಘು ಮದ್ವೆ ಆಗ್ಬಿಡ್ರಿ.
ಹಾ. ಹಾ, ಆಗ್ತೀನಿ.
ಎಷ್ಟ್ ಜಲ್ದಿ ಒಪ್ಕೊಂಡ್ಬಿಟ್ರಲ್ಲ.
ಇಲ್ಲ, ನಿನ್ ಖುಷಿನೇ ನನ್ ಖುಷಿ ಅಲ್ಲ.
ಹಾ, ಅಕಸ್ಮಾತ್ ಮದ್ವೆ ಆಗೋದ ಕರೆ ಆತಂದ್ರ ಯಾರ ಮದ್ವೆ ಆಗ್ಬೇಕಂತ ಮಾಡಿರಿ?
ಆಕಿನ ಅದಳ ನಮ್ಮ ಆಫೀಸ್ನಾಗ ಪ್ರಿಯಾ, ಎಷ್ಟು ಚಂದ ನೋಡ್ಕೋತಾಳ. ನೀ ಹೆಂಗ್ ನೋಡ್ಕೋತ ಹಂಗೆ ನೋಡ್ಕೋತಾಳ. ಅದು ಹೋಗ್ಲಿ ಬಿಡು. ಅಕಸ್ಮಾತ್ ನಾ ಅಕಸ್ಮಾತ್ ಏನಾದ್ರೂ ಆಗಿ ಸತ್ರ?
ಸತ್ರಲ್ಲ, ಸಾವ್ ಹೊಡ್ದು ನಿನ್ನ.
ರೀ ಅಕ್ಕಾರ, ನಿಮ್ ನೆಕ್ಲೆಸ್ ಬಾಳ ಚಂದ ಅದರಿ, ಎಷ್ಟ್ ಬಿತ್ರಿ?
ಭಾಳೇನ್ ಬಿದ್ದಿಲ್ ತಂಗ್ಯವ್ವ. ಎರಡ್ ದಿನ ಜಗಳ, ಒಂದ್ ದಿನ ಉಪವಾಸ, ಮೂರ್ ದಿನ ಮೌನ್ ವ್ರತ, ಮತ್ ಸ್ವಲ್ಪ ಅಳೋದು ಕರಿಯೋದು ಮಾಡುದಷ್ಟ.
ರೀ.
ಏನೇ?
ನೀವು ನನ್ನ ಮದ್ವೆ ಆಗೋದಕ್ಕಿಂತ ಮುಂಚೆ ಬೇರೆ ಯಾರನ್ನಾದ್ರೂ ಪ್ರೀತಿಸ್ತಿದ್ರೇನ್ರಿ? ಯಾಕ್ರಿ ಇಷ್ಟೊಂದು ಬೇಜಾರ್ ಮಾಡ್ಕೊಳ್ತಿದ್ದೀರಾ? ನಾನೇನಾದ್ರೂ ತಪ್ಪಾಗಿ ಕೇಳದ್ನಾ?
ಹಂಗೇನಿಲ್ಲ ಕಣೆ, ಸ್ವಲ್ಪ ಲೆಕ್ಕ ಆಗ್ತಾ ಇದೀನಿ ತಾಳು. ಶ್ವೇತಾ, ಗೀತಾ, ಪುಷ್ಪ, ಲತಾ. ಆ ಲತನ್ ತಂಗಿ ಹೆಸರೇನೋ ಇತ್ತು. ಲೇ, ಡಾಕ್ಟರ್ ಹೇಳಿದ್ರು ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ಡೈಲಿ ಹತ್ತು ಕಿಲೋಮೀಟರ್ ವಾಕ್ ಮಾಡ್ಬೇಕಂತೆ.
ಏ, ಮಾಡೋಣ ಬಿಡ್ರಿ.
ಹಾಗಾದ್ರೆ ನಾಳೆಯಿಂದ ವಾಕ್ ಹೋಗೋಣವಾ?
ಅದೇ, ಯಾವ್ದ್ರಲ್ಲಿ ಹೋಗೋಣ? ಆಟೋದಲ್ಲ, ಬೈಕಲ್ಲ? ರೀ.
ಏನೇ?
ನಮ್ಮಪ್ಪ ನನಗೆ ಎಂಥೆಂತ ಗಂಡುಗಳೆಲ್ಲ ತೋರ್ಸಿದ್ರು.
ಹೌದಾ?
ಅವ್ರನ್ನೆಲ್ಲಾ ಬಿಟ್ಟು ನಿಮ್ಮನ್ನೇ ಯಾಕೆ ನಾನು ಲವ್ ಮಾಡಿ ಮದ್ವೆ ಆದ ಗೊತ್ತಾ?
ಯಾಕೆ?
ಕರ್ಮ ರೀ, ನನ್ ಕರ್ಮ.